ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ರಾಜ್ಯಮಟ್ಟದ ವುಶು ಲೀಗ್ನಲ್ಲಿ ಗಂಗಾವತಿಯ ವಿದ್ಯಾರ್ಥಿನಿಯರ ಚಿತ್ತಾಕರ್ಷಕ ಸಾಧನೆ, ಗುರು ತರಬೇತಿ, ಶಿಷ್ಯರ ಗೆಲುವು, ಅಭ್ಯಾಸದ ಅಸ್ತ್ರ, ಸಂಕಲ್ಪದ ಶಸ್ತ್ರ. ದಾವಣಗೆರೆ ಜಿಲ್ಲೆಯ ಕಬಡ್ಡಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ವುಶು ಅಸೋಸಿಯೇಷನ್ನ ಆಶ್ರಯದಲ್ಲಿ ನಡೆದ ಅಸ್ಮಿತಾ ಖೇಲೋ ಇಂಡಿಯಾ ರಾಜ್ಯ ಮಟ್ಟದ ಪ್ರಥಮ ಮಹಿಳಾ ವುಶೂ ಲೀಗ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಂಗಾವತಿಯ ಬೇತಲ್ ಮಹಿಳಾ ಪದವಿ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಭರವಸೆಯ ಪ್ರದರ್ಶನ ನೀಡಿ ಹಲವು ಪದಕಗಳನ್ನು ತಮ್ಮದಾಗಿಸಿಕೊಂಡು ಗಮನ ಸೆಳೆದಿದ್ದಾರೆ. ರಾಜ್ಯದ ನಾನಾ ಜಿಲ್ಲೆಗಳ ಪ್ರತಿಭಾವಂತ ಮಹಿಳಾ ಕ್ರೀಡಾಪಟುಗಳು ಭಾಗವಹಿಸಿದ ಈ ಸ್ಪರ್ಧೆಯಲ್ಲಿ ಬೇತಲ್ ವಿದ್ಯಾರ್ಥಿನಿಯರು ತಮ್ಮ ಶ್ರಮ ಹಾಗೂ ಶಿಸ್ತಿನ ಸಹಿತ ಗಮನಾರ್ಹ ಸಾಧನೆ ಮಾಡಿದ್ದು, ಈ ನಡುವೆ ಮೂರು ಬಂಗಾರ, ಎರಡು ಬೆಳ್ಳಿ ಮತ್ತು ಒಂದು ಕಂಚಿನ ಪದಕವನ್ನ ಗಳಿಸಿ ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮ ಸ್ಥಾನವನ್ನ ಬಲಪಡಿಸಿದ್ದಾರೆ. ವಿಜೇತ ವಿದ್ಯಾರ್ಥಿನಿಯರ ವೈಯಕ್ತಿಕ ಸಾಧನೆಗಳು: ರೇಖಾ, ಜೂನಿಯರ್ ಸಾಂದಾ ನಲವತ್ತೆಂಟು ಕೆಜಿ ವಿಭಾಗದಲ್ಲಿ ಪ್ರಥಮ ಸ್ಥಾನ, ಸುವರ್ಣ ಪದಕ. ಐಶ್ವರ್ಯ, ಸೀನಿಯರ್ ಸಾಂದಾ ನಲವತ್ತೆಂಟು ಕೆಜಿ ವಿಭಾಗದಲ್ಲಿ ಪ್ರಥಮ ಸ್ಥಾನ, ಸುವರ್ಣ ಪದಕ. ಆಶಾ, ಸೀನಿಯರ್ ಸಾಂದಾ ಐವತ್ತಾರು ಕೆಜಿ ವಿಭಾಗದಲ್ಲಿ ಪ್ರಥಮ ಸ್ಥಾನ, ಸುವರ್ಣ ಪದಕ. ಅಸ್ಮಾ, ಸೀನಿಯರ್ ಸಾಂದಾ ಐವತ್ತಾರು ಕೆಜಿ ವಿಭಾಗದಲ್ಲಿ ದ್ವಿತೀಯ ಸ್ಥಾನ, ಬೆಳ್ಳಿ ಪದಕ. ಮೊಹಮ್ಮದ್ ಬೇಗಂ ತೈಜಿಕ್ವಾನ್ ಸೀನಿಯರ್ ವಿಭಾಗದಲ್ಲಿ ದ್ವಿತೀಯ ಸ್ಥಾನ, ಬೆಳ್ಳಿ ಪದಕ. ದಾನಮ್ಮ, ಜೂನಿಯರ್ ಸಾಂದ ನಲವತ್ತೈದು ಕೆಜಿ ವಿಭಾಗದಲ್ಲಿ ತೃತೀಯ ಸ್ಥಾನ, ಕಂಚಿನ ಪದಕ ಪಡೆದಿದ್ದಾರೆ. ಬೇತಲ್ ಕಾಲೇಜಿನ ಪ್ರಾಂಶುಪಾಲರು ಆದ ಬ್ಯಾಬೇಜ್ ಮಿಲ್ಟನ್ ಅವರು ಮಾತನಾಡುತ್ತಾ, ಇಂತಹ ಸಾಧನೆಗಳು ಗ್ರಾಮೀಣ ಭಾಗದ ಕ್ರೀಡಾ ಪ್ರತಿಭೆಗೆ ಬೆಳಕು ಚೆಲ್ಲುತ್ತೆ. ಮಹಿಳೆಯರು ಕೇವಲ ಪಾಠಶಾಲೆ ಮಟ್ಟಕ್ಕೆ ಮಾತ್ರ ಸೀಮಿತವಾಗದೆ ಕ್ರೀಡಾ ರಂಗದಲ್ಲಿಯೂ ಕೂಡ ತಮ್ಮ ಛಾಪು ಮೂಡಿಸ್ತಾ ಇದ್ದಾರೆ ಎಂಬುದನ್ನು ಈ ಸಾಧನೆ ಸಾಬೀತುಪಡಿಸುತ್ತೆ. ಇದು ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಿದೆ. ವಿದ್ಯಾರ್ಥಿನಿಯರ ಪರಿಶ್ರಮ, ಶಿಸ್ತು ಹಾಗೂ ಸಂಕಲ್ಪದಿಂದ ಈ ಕೀರ್ತಿ ದೊರೆತಿದ್ದು, ಈ ಸಾಧನೆಯಿಂದ ಪೂರ್ಣ ಸಂಸ್ಥೆಗೆ ಹೆಮ್ಮೆಯಾಗಿದೆ. ಮುಖ್ಯ ತರಬೇತುದಾರ ಬಾಬು ಸಾಬ್ ಅವರು ಹೇಳುವಂತೆ, ಇದು ವಿದ್ಯಾರ್ಥಿನಿಯರ ದಿನನಿತ್ಯದ ಕಠಿಣ ಅಭ್ಯಾಸ ಹಾಗೂ ದೃಢ ಸಂಕಲ್ಪದ ಫಲವಾಗಿದೆ. ಬೇತಲ್ ಮಹಾವಿದ್ಯಾಲಯವು ಕ್ರೀಡಾ ಕ್ಷೇತ್ರದಲ್ಲಿ ನಿರಂತರವಾಗಿ ಆಕರ್ಷಕ ಸಾಧನೆ ಮಾಡುತ್ತಾ ಸಾಗ್ತಾ ಇದೆ. ಈ ಗೆಲುವು ಕೇವಲ ಪದಕಗಳ ಮಾತಲ್ಲ, ಇದು ಗಂಗಾವತಿಯ ಯುವತಿಯರ ಶಕ್ತಿಯ ಸಂಕೇತವಾಗಿದ್ದು, ಗ್ರಾಮೀಣ ಭಾಗದಲ್ಲಿಯೂ ಕೂಡ ಉತ್ತಮ ಕ್ರೀಡಾಪಟುಗಳನ್ನು ಸಿದ್ಧಪಡಿಸಬಹುದೆಂಬ ನಿದರ್ಶನವಾಗಿದೆ. ಈ ತಂಡದ ಸಾಧನೆಯು ಇತರ ಸಂಸ್ಥೆಗಳಿಗೂ ಮಾದರಿಯಾಗಿ ರಾಜ್ಯದ ವುಶು ಕ್ರೀಡಾ ಕ್ಷೇತ್ರದಲ್ಲಿ ಹೊಸ ಜ್ವಾಲೆ ಬೆಳಗಿಸಲಿದೆ. ಈ ಸಾಧನೆ ಕುರಿತಾಗಿ ಬೇತಲ್ ಸಮೂಹ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಹೇಮಾ ಸುಧಾಕರ್, ಅಧ್ಯಕ್ಷ ರಾಜು ಸುಧಾಕರ್, ಕಾರ್ಯದರ್ಶಿ ಬ್ಯಾಬೇಜ್ ಮಿಲ್ಟನ್ ಹಾಗೂ ಖಜಾಂಚಿ ಸುಜಾತ ರಾಜು ಅವರು ಅಭಿನಂದನೆ ಸಲ್ಲಿಸಿ ವಿದ್ಯಾರ್ಥಿನಿಯರಿಗೆ ಇನ್ನಷ್ಟು ಉನ್ನತ ಮಟ್ಟ ಪೈಪೋಟಿಗೆ ಪ್ರೋತ್ಸಾಹ ನೀಡಿದ್ದಾರೆ.
Three, four.